ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ಶುಭ ಆಗಲಿ ಅಂತ ಹೇಳ್ತಾ ಇವತ್ತು ಕುಜದೋಷದ ಬಗ್ಗೆ ಮಾತಾಡೋಣ. ಕುಜದೋಷ ಅಂದ್ರೆ ಏನು? ಕುಜ ಒಂದು ಜಾತಕದಲ್ಲಿ ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ, ವ್ಯಾಪಾರಸ್ಥರಲ್ಲಿ, ಉದ್ಯೋಗಸ್ಥರಲ್ಲಿ, ಆರೋಗ್ಯದಲ್ಲಿ, ವೈವಾಹಿಕ ಜೀವನದಲ್ಲಿ ಈ ಕುಜ ಅಥವಾ ಮಂಗಳನ ಪಾತ್ರ ಏನು ಅನ್ನೋದನ್ನ ನಾವು ಈ ಕಾರ್ಯಕ್ರಮದಲ್ಲಿ ಒಂದೊಂದು. ಹುಟ್ಟಿದ ಮಕ್ಕಳಲ್ಲಿ ಮಂಗಳ ಅಂತಕ್ಕಂಥ ಗ್ರಹ ರಕ್ತಕ್ಕೆ ಕಾರಕ. ಎಲ್ಲ ದೇಹದಲ್ಲಿರ್ತಕ್ಕಂಥ ಎಲ್ಲ ರಕ್ತಗಳನ್ನ ಮಂಗಲ ಗ್ರಹ ಕಾರಕನಾಗಿರೋದ್ರಿಂದ ರಕ್ತದ ಯಾವುದೇ ದೋಷ ಇದ್ರೂ ಕೂಡ ಅದಕ್ಕೆ ಮಂಗಳದೇ ಕಾರಣವಾಗಿದೆ. ಎರಡನೇದಾಗಿ ಮಂಗಳ ಗ್ರಹ ಮೂಳೆ ಮಜ್ಜನ ಅಂತ ಕರೀತಾರೆ. ಮೂಳೆಯಲ್ಲಿರ್ತಕ್ಕಂಥ ಮಜ್ಜನಕ್ಕೆ ಅವನೇ ಕಾರಣ. ದೇಹದಾಗಿರ್ತಕ್ಕಂಥ ಎಲ್ಲ ಗಾಯಗಳಿಗೆ ಅವನೇ ಕಾರಣ. ಎಲ್ಲ ಗಾಯಗಳು, ಹುಣ್ಣು ಎಲ್ಲ ಅವನೇ ಕಾರಕ. ಮಂಗಳ ಗ್ರಹ ಅಂತಕ್ಕಂಥ ಬ್ಲಡ್ ಕ್ಲಾಟ್ ಅಂದ್ರೆ ರಕ್ತ ಹೆಪ್ಪುಗಟ್ಟಂದ್ರೆ ಅದಕ್ಕೆ ಮಂಗಳನೇ ಕಾರಣ. ಇನ್ನು ಮಂಗಳ ಮಾಸಿಕ ಋತುಧರ್ಮಕ್ಕೆ ಮಂಗಳನೇ ಕಾರಕ. ವಿದ್ಯಾರ್ಥಿಗಳಲ್ಲಿ ಮಂಗಳ ಗ್ರಹ ಅಂತಕ್ಕಂಥವನು ಬಲಹೀನನಾದ್ರೆ ಅವನು ಪುರುಷ ಗ್ರಹನಾಗಿರೋದ್ರಿಂದ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನ ನಾವು ಪಾಸ್ ಮಾಡ್ಲಿಕ್ಕಾಗಲ್ಲ. ಇನ್ನು ಮಂಗಳ ಗ್ರಹ ವ್ಯಾಪಾರ, ಉದ್ಯೋಗ ಕ್ಷೇತ್ರ, ಟೆಕ್ನಿಕಲ್ ಪ್ಲಾಂಟ್ ಅಂತ ಕರಿತೀವಿ, ತಾಂತ್ರಿಕ ಇಂಜಿನಿಯರಿಂಗ್ ಅಂತಕ್ಕಂಥವ್ರು, ಡಿಪ್ಲೊಮೊ ಅಂತಕ್ಕಂಥವ್ರು, ಎಲ್ಲಿ ಬಿಸಿ ಆಗುತ್ತೋ, ಎಲ್ಲಿ ಮಿಷನರಿ, ಎಲ್ಲಿ ಯಂತ್ರಗಳಿರ್ತಾವೋ, ಎಲ್ಲಿ ವೆಪನ್ಸ್ ಇರ್ತಾವೋ, ತಾಂತ್ರಿಕ ಅಂದಾಗ ಮಂಗಳ ಗ್ರಹನೇ ಮುಖ್ಯ. ಎಲ್ಲ ಇಂಜಿನಿಯರ್ಗೂ ಕೂಡ ಮಂಗಳನ ಅವಶ್ಯಕತೆ. ಮಂಗಳ ಅತ್ಯಂತ ಉತ್ತಮವಾಗಿರ್ತಕ್ಕಂಥವನು ಮಂಗಳ. ಇಂಥ ಮಂಗಳ ಗ್ರಹ ಹೆಣ್ಮಕ್ಕಳಲ್ಲಂದ್ರೆ ಮಾಸಿಕ ಋತುಧರ್ಮ, ರಕ್ತಕ್ಕೆ ಅವನು ಕಾರಕನಾಗಿರ್ತಾನೆ. ದೀರ್ಘವಾಗಿರ್ತಕ್ಕಂಥ ತಲೆನೋವು, ಆ ಮೈಗ್ರೇನ್ಗೆ ಮಂಗಳ ಗ್ರಹನೇ ಕಾರಣ. ಇನ್ನು ಗಂಡಸರಲ್ಲಿ ಮೂಳೆ ಮಜ್ಜನ. ಯಾರಾದರೂ ನಾವು ಬೇಕಾದಷ್ಟು ರಿಯಲ್ ಎಸ್ಟೇಟ್ ಮಾಡ್ತೀವಿ ಅಂದ್ರೆ ರಿಯಲ್ ಎಸ್ಟೇಟ್ ಕುಜ ಅಂದ್ರೆ ಕೂ ಅಂದ್ರೆ ಭೂಮಿ, ಜ ಅಂದ್ರೆ ಜನಿಸಿರ್ತಕ್ಕಂಥ ಪ್ರಪಂಚದಾಗಿರ್ತಕ್ಕಂಥ ಎಲ್ಲ ಭೂಮಿಗೂ ಅವನೇ ಕಾರಣ. ಕೂ ಅಂದ್ರೆ ಭೂಮಿ, ಜ ಅಂದ್ರೆ ಜನಿಸಿರು, ಭೂಮಿಗಿರ್ತಕ್ಕಂಥ ಎಲ್ಲ ಭೂಮಿಗೆ ಅವನೇ ಒಡೆಯನಾಗಿರೋದ್ರಿಂದ ನಾವು ಮನೆ ಕಟ್ಟಬೇಕಾದ್ರೆ, ಭೂಮಿ ತಗೋಬೇಕಾದ್ರೆ, ಅಥವಾ ಭೂಮಿಗೆ ಸಂಬಂಧಪಟ್ಟ ಎಲ್ಲ ವ್ಯವಹಾರಗಳನ್ನ ಮಂಗಳದ ಗ್ರಹನೇ ಪ್ರಪಂಚ. ಸಾಲ ಅಂತ ಬಂದಾಗ ಮೊದಲ ಅಗ್ರ ಪಾತ್ರ ಮಂಗಳ ಗ್ರಹ. ಯಾರಿಗೆಲ್ಲ ಸಾಲ ಅವ್ರಿಗೆಲ್ಲ ಮಂಗಳನೇ ಕಾರಕ. ಇನ್ನು ಋಣ ನಾವು ತಗೊಂಡಿರ್ತೀವಿ, ಯಾರಿಗೂ ಕೊಡಕ್ಕಾಗಲ್ಲ, ಅವ್ರು ನಮ್ಗೆ ಕೊಡಕ್ಕಾಗಲ್ಲ ಅಂದ್ರೆ ಅದಕ್ಕೆಲ್ಲ ಕಾರಣ ಮಂಗಳ ಗ್ರಹ. ಹಾಗಿದ್ರೆ ಕುಜ ಇನ್ನೇನ್ ಮಾಡ್ತಾನೆ? ಜಗಳ. ಎಲ್ಲೋದ್ರು ಜಗಳ ಜಗಳ ಜಗಳ, ಮಂಗಳ ಗ್ರಹನೇ. ಎಲ್ಲೋದ್ರು ಆಕ್ಸಿಡೆಂಟ್ ಆಕ್ಸಿಡೆಂಟ್ ಆಕ್ಸಿಡೆಂಟ್, ಎಲ್ಲ ಆಕ್ಸಿಡೆಂಟ್. ಇನ್ನೇನು ವೈವಾಹಿಕ ಜೀವನದಲ್ಲಿ ಡೈವರ್ಸು ಡಿಸ್ಪ್ಯೂಟ್ ಆದ್ರೆ ಮಂಗಳನೇ. ಹೆಣ್ಣು ಗಂಡು ಜಾತಕದಲ್ಲಿ ನಾವು ಕುಜದೋಷ ಅಂತ ಕರಿತೀವಿ. ಕುಜದೋಷ ಅಂದ್ರೆ ವಧುವರರಲ್ಲಿ ದಾಂಪತ್ಯ ಸುಖವನ್ನ ಕಡಿತಗೊಳಿಸ್ತಕ್ಕಂಥ. ಯಾರ ಜಾತಕದಲ್ಲಿ ಗುರು ಬಲಹೀನರಾಗಿದ್ದು ಮಂಗಳ ಗ್ರಹನು ಜಾತಕದಲ್ಲಿ ಪಾಪಗ್ರಹವಾಗಿದ್ದು ಲಗ್ನದಲ್ಲೋ ಕುಟುಂಬದಲ್ಲೋ ಚತುರ್ಥದಲ್ಲೋ ಸಪ್ತಮದಲ್ಲೋ ಅಷ್ಟಮದಲ್ಲೋ ದ್ವಾದಶದಲ್ಲಿ ಮಂಗಳ ಗ್ರಹ ಇದ್ದಾಗ, ಸಪ್ತಮದಲ್ಲಿ ಮಂಗಳ ಗ್ರಹ ವಿಶೇಷವಾಗಿದ್ದಾಗ ಆ ಮಂಗಳ ಗ್ರಹ ಪಾಪಗ್ರಹ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬಂದುಬಿಡುತ್ತೆ. ಅದು ಲಗ್ನದಿಂದ ಆಗಿರಬಹುದು, ಶುಕ್ರನಿಂದ ಆಗಿರಬಹುದು, ಚಂದ್ರನಿಂದ ಈ ಮಂಗಳ ಗ್ರಹ ಪಾಪಗ್ರಹನಾಗಿ 1 2 4 7 8 ಇದ್ದಾಗ ಡೈವರ್ಸ್ ಆಗುತ್ತೆ, ಡಿಸ್ಪ್ಯೂಟ್ ಆಗುತ್ತೆ, ಸಾಂಸಾರಿಕ ಜೀವನದಲ್ಲಿ ತೊಂದರೆ ತಾಪತ್ರಯಗಳು ಅಥವಾ ವೈಧವ್ಯ ಕೂಡ. ಹಾಗಾಗಿ ಏನು ಮಂಗಲ ಗ್ರಹ ಸ್ಪೆಷಲ್ ಆಗಿ ಋಣಮೋಚಕ ಮಂಗಲ ಸ್ತೋತ್ರವನ್ನ ನಾವು ಓದಬೇಕು ಅಥವಾ ಋಣಮೋಚಕ ಮಂಗಲ ಸ್ತೋತ್ರವನ್ನ ಕೇಳಬೇಕಾಗುತ್ತೆ. ಸುಬ್ರಹ್ಮಣ್ಯನಿಗಾಗಲಿ ನರಸಿಂಹಸ್ವಾಮಿಗಾಗಲಿ 11 ಮಂಗಳವಾರ ತೊಗರಿಬೇಳೆಯನ್ನ ದಾನ ಮಾಡಬೇಕು. ಒಂದಚ್ಚು ಬೆಲ್ಲ, ಕೆಂಪು ಹೂವು, ಸ್ಪೆಷಲ್ ಆಗಿ ದಾಸವಾಳದ ಹೂವು, ಕೆಂಪು ದಾಸವಾಳ, ತೊಗರಿಬೇಳೆ, ಅಚ್ಚು ಬೆಲ್ಲ ಸುಬ್ರಹ್ಮಣ್ಯನಿಗೆ ಕೊಟ್ಟು 11 ಮಂಗಳವಾರ ದರ್ಶನ ಮಾಡಬೇಕು. ಒಂದು ಮಂಗಳವಾರ ದಾನ ಮಾಡಿದ್ರೆ ಸಾಕು, ಇನ್ನು 11 ಮಂಗಳವಾರ ದರ್ಶನ ಮಾಡಿಕೊಂಡು ಋಣಮೋಚಕ ಮಂಗಳ ಸ್ತೋತ್ರವನ್ನ ಕೇಳಬೇಕಾಗುತ್ತೆ. ಸುಬ್ರಹ್ಮಣ್ಯನಿಗಾಗಲಿ ನರಸಿಂಹಸ್ವಾಮಿಗಾಗಲಿ 11 ಮಂಗಳವಾರ ತೊಗರಿಬೇಳೆಯನ್ನ ಒಂದಚ್ಚು ಬೆಲ್ಲ, ಕೆಂಪು ಹೂವು, ಸ್ಪೆಷಲ್ ಆಗಿ ದಾಸವಾಳದ ಹೂವು, ಕೆಂಪು ದಾಸವಾಳ, ತೊಗರಿಬೇಳೆ, ಅಚ್ಚು ಬೆಲ್ಲ ಆ ಸುಬ್ರಹ್ಮಣ್ಯನಿಗೆ ಕೊಟ್ಟು 11 ಮಂಗಳವಾರ ದರ್ಶನ ಮಾಡಬೇಕು. ಒಂದು ಮಂಗಳವಾರ ದಾನ ಮಾಡಿದ್ರೆ ಸಾಕು, ಇನ್ನು 11 ಮಂಗಳವಾರ ದರ್ಶನ ಮಾಡಿಕೊಂಡು ಓ ಮಂಗಲಾಯ ನಮಃ ಅಂತ ಹೇಳಿ 11 ದಿನ ಜಪ ಮಾಡ್ಕೋಬೇಕು. ಪ್ರತಿದಿನ 108 ಸಾರಿ ಹೇಳ್ಕೋಬೇಕು. ಸಾಧ್ಯ ಆದ್ರೆ ತಾಮ್ರ ಸಮೇತ ದಾನ ಮಾಡಿ ಜೇನುತುಪ್ಪದಲ್ಲಿ ಅಭಿಷೇಕವನ್ನು ಮಾಡಿದ್ದೆ ಆದರೆ ಸಾಲಬಾಧೆಯಿಂದ ಋಣಮುಕ್ತಿ, ಡೈವರ್ಸು ಡಿಸ್ಪ್ಯೂಟ್ ಅಲ್ಲಿ ಇರ್ತಕ್ಕಂಥ ತಾಪತ್ರಯಗಳಿಂದ ಋಣಮುಕ್ತಿ ಅಂತ ತಂದು ಕೊಡ್ತಾನೆ. ಆ ಮಂಗಲ ಗ್ರಹ ಒಲಿದಿದ್ದೆ ಆದರೆ ಯಥೇಚ್ಛವಾಗಿರ್ತಕ್ಕಂಥ ಭೂಮಿ, ಸಂಪತ್ತು, ಹಣಕಾಸು ಎಲ್ಲವನ್ನೂ ತಂದು ಕೊಡ್ತಾನೆ. ಆ ಮಂಗಲ ಗ್ರಹ ನಿಮ್ಮೆಲ್ಲರಿಗೂ ಶುಭವನ್ನು ಮಾಡಿ ಅಂತ ಹೇಳಿ ನಾನು ಈ ಮಾಧ್ಯಮದ ಮುಖಾಂತರ ಹೇಳ್ತೀನಿ. ಎಲ್ಲರಿಗೂ ಶುಭ. ಒಳ್ಳೆಯದಾಗಲಿ. ನಮಸ್ಕಾರ.